ಕೇಂದ್ರ ಸರ್ಕಾರವು ಆಸಿಯಾನ್ ರಾಷ್ಟ್ರಗಳನ್ನು ಕ್ರೂಸ್ ಮೂಲಕ ಸಂಪರ್ಕಿಸುವ ದೇಶದಲ್ಲಿ 5,000 ಕಿಲೋಮೀಟರ್ ನೌಕಾಯಾನ ಜಲಮಾರ್ಗಗಳನ್ನು ವೃತ್ತಿಪರಗೊಳಿಸುವ ದೃಷ್ಟಿಕೋನವನ್ನು ಹೊಂದಿದೆ ಎಂದು ಕೇಂದ್ರ ಹಡಗು ಮತ್ತು ಜಲಮಾರ್ಗ ಸಚಿವ ಸರ್ಬಾನಂದ ಸೋನೋವಾಲ್ ಹೇಳಿದ್ದಾರೆ. ಮೊದಲ ಆಸಿಯಾನ್ ಇಂಡಿಯಾ ಕ್ರೂಸ್ ಸಂವಾದದ ಉದ್ಘಾಟನಾ ಸಮಾರಂಭದಲ್ಲಿ ಅವರು ಮಾತನಾಡಿ, ಸರ್ಕಾರದ ಸಾಗರ್ ಮಾಲಾ ಯೋಜನೆ ಅಡಿ 2029ರಲ್ಲಿ 1 ಮಿಲಿಯನ್ ಪ್ರಯಾಣಿಕರ ಕೊಂಡೊಯ್ಯುವ ಗುರಿಯನ್ನು ಹೊಂದಲಾಗಿದೆ ಎಂದು ಹೇಳಿದರು. 2013-14ರಲ್ಲಿ 102ರಷ್ಟಿದ್ದ ಕ್ರೂಸ್ ಹಡಗು ಇದೀಗ 14,272ಕ್ಕೆ ಏರಿದೆ ಎಂದು ಅವರು ಮಾಹಿತಿ ನೀಡಿದರು. ಕಳೆದ 11 ವರ್ಷಗಳಲ್ಲಿ ಸರ್ಕಾರ ನೀತಿ, ಶಾಸಕಾಂಗ, ತೆರಿಗೆ ಮತ್ತು ಮೂಲಸೌಕರ್ಯ ಸುಧಾರಣೆಗೆ ಸಂಬಂಧಿಸಿದಂತೆ ಹಲವಾರು ಉಪಕ್ರಮಗಳನ್ನು ತೆಗೆದುಕೊಂಡಿದೆ. ಸಾರ್ವಜನಿಕ ಮತ್ತು ಖಾಸಗಿ ಸಹಭಾಗಿತ್ವವನ್ನು ಬಳಸಿಕೊಂಡು ಸಂಪರ್ಕವನ್ನು ಹೆಚ್ಚಿಸಲು ಹಾಗೂ ದೇಶಾದ್ಯಂತ ಕಸ್ಟಮ್ಸ್ ಮತ್ತು ವಲಸೆಯನ್ನು ಸಕ್ರಿಯಗೊಳಿಸಲು ಇದು ಸರಿಯಾದ ಸಮಯ ಎಂದು ಪ್ರಧಾನಿ narendra modi ಹೇಳಿರುವುದಾಗಿ ತಿಳಿಸಿದರು. ಆಧುನಿಕ ಜಗತ್ತಿನಲ್ಲಿ ಪ್ರಾಚೀನ ಸಂಸ್ಕೃತಿಯನ್ನು ಪುನರುಜ್ಜೀವನಗೊಳಿಸಲು ಕ್ರೂಸ್ ಪ್ರವಾಸೋದ್ಯಮವು ಭರವಸೆಯ ಮಾರ್ಗವನ್ನು ನೀಡುತ್ತದೆ ಎಂದರು. ಇತರ ಆಸಿಯಾನ್ ರಾಷ್ಟ್ರಗಳೊಂದಿಗೆ ದೇಶವನ್ನು ಆಧುನಿಕ ಬಂದರುಗಳಿಗೆ ದಕ್ಷ ಮತ್ತು ನೈಜ ಸಮಯದ ಟ್ರ್ಯಾಕಿಂಗ್ ವ್ಯವಸ್ಥೆಗಳೊಂದಿಗೆ ಸಂಪರ್ಕಿಸುವ ಸಮಗ್ರ ಕ್ರೂಸ್ ಜಾಲವನ್ನು ಆರಂಭಿಸಲು ಸಿದ್ಧವಾಗಿದೆ ಎಂದು ಅವರು ಹೇಳಿದರು. ಆಸಿಯಾನ್ ರಾಷ್ಟ್ರಗಳನ್ನು ಮಾತ್ರವಲ್ಲದೆ ದೇಶದಲ್ಲಿ ಜನರೊಂದಿಗಿನ ಸಂಬಂಧಗಳನ್ನು ಸಹ ಸಂಪರ್ಕಿಸುವ ಹೆಮ್ಮೆಯ ಸವಲತ್ತು ಭಾರತಕ್ಕೆ ಇದೆ. 2047ರಲ್ಲಿ ವಿಕಸಿತ ಭಾರತ ಕನಸಿನ ಸಾಕಾರಕ್ಕೆ ಇದು ಪರಿಣಾಮಕಾರಿಯಾಗಿದೆ ಎಂದರು.
Bharat Cruise Mission with an objective that by 2029 will increase the numbers of passengers up to 1 million in the sea and ocean cruise, and in the inland waterways it will be enhanced up to 1.5 million. That is the Mission 2030, and also that we have Amrit Kal Mission 2047. We are targeting to increase the numbers close to almost 50 lakhs.